ಎಲ್ಲ ಮುಖ್ಯಸ್ಥರೇ ಮೀಡಿಯಾ ಮಿತ್ರರೇ ಮತ್ತೆ ಈ ಕಾರ್ಯಕ್ರಮಕ್ಕೆ ಕೇಂದ್ರ ನನ್ನೆಲ್ಲ ಪ್ರೀತಿಯ ಮಕ್ಕಳೇ ಎಲ್ಲ ಗಣ್ಯಾತಿ ಗಣ್ಯರು ಪ್ರಿನ್ಸಿಪಾಲ್ಸ್ ಒಗ್ಗಡದಿಂದ ಹಿಡಿದು ಎಲ್ಲ ಸಂಘ ಸಂಸ್ಥೆಗಳು ಪರಿಸರ ಬಗ್ಗೆ ಕಾಲೇಜಿದೆ ಎಲ್ಲ ಎಲ್ಲರೂ ಸಾಕಷ್ಟು ಪರಿಸರ ಬಗ್ಗೆ ಮಾತಾಡಿದರು ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಏನಿಲ್ಲ ಬಟ್ ಐ ವಿಶ್ ಈ ನಮ್ಮ ಟ್ರಸ್ಟ್ ಅಧ್ಯಕ್ಷರು ಮತ್ತು ಸದಸ್ಯರಲ್ಲಿ ನಾನಿಲ್ಲಿ ಕರೆದು ಉದ್ಘಾಟನೆಕ್ಕೆ ಕರೆದು ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಮತ್ತು ಈ ಸಂಸ್ಥೆ ಒಳ್ಳೆ ರೀತಿಯಲ್ಲಿ ಎಲ್ಲ ಮುಂದಕ್ಕೆ ಹೋಗಬೇಕು ಮತ್ತು ತಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಒಳ್ಳೆ ರೀತಿಯಲ್ಲಿ ಸೇವೆ ಮಾಡಬೇಕು ಆ ಸೇವಾದಲ್ಲಿ ತಮಗೂ ಮತ್ತು ತಮ್ಮೆಲ್ಲರಿಗೂ ಎಷ್ಟೋ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿ ಅಂತ ಹಾರೈಸ್ತೀನಿ ನಮ್ಮೆಲ್ಲರಿಗೂ ಗೊತ್ತಿದೆ ಪರಿಸರ ಅಂದರೆ ಆಲ್ಮೋಸ್ಟ್ ಹೇಳಿದರು ಪರಿಸರ ಅಂದರೆ ನಮ್ಮ ಸುತ್ತಮುತ್ತಲ ಏರಿಯಾ ಯಾವುದು ನಮ್ಮ ಎಲ್ಲರಿಗೂ ಸೇರಿ ಒಂದು ಸಮುದಾಯಕ್ಕೂ ಸೇರಿ ಅದಕ್ಕೋಸ್ಕರನೇ ಇದು ಸಮುದಾಯದಲ್ಲಿದ್ದ ನೀರಾಗಲಿ ಕೆರೆಗಳಾಗಲಿ ತೊರೆಗಳಾಗಲಿ ಗುಡ್ಡ ಕಾಡು ಆಗಲಿ ಮತ್ತೆ ಸಾರ್ವಜನಿಕ ರಾಸ್ತ ಆಗಲಿ ಗುಂಡು ತೋಪುಗಳಾಗಲಿ ಇವೆಲ್ಲ ನಮ್ಮ ಸಾರ್ವಜನಿಕ ಸ್ವತ್ತುಗಳು ಈ ಸಾರ್ವಜನಿಕರ ಸ್ವತ್ತುಗಳು ಸಮುದಾಯ ಸ್ವತ್ತುಗಳು ಈ ಸಮುದಾಯ ಸ್ವತ್ತುಗಳು ಯಾವಾಗಲೂ ಸಮುದಾಯವಾಗಿ ಉಳಿದಿದೆ ಅಂದರೆ ಪರಿಸರ ಚೆನ್ನಾಗಿದೆ ಅಂತ ಗೊತ್ತು ನಮ್ಮೆಲ್ಲರಿಗೆ ಬಟ್ ಯಾವಾಗಲೂ ಈ ಸಾರ್ವಜನಿಕರ ಸ್ವತ್ತಿನಲ್ಲಿ ಪ್ರೈವೇಟ್ ವ್ಯಕ್ತಿಗಳು ಪ್ರವೇಶಿಸಿ ಎಲ್ಲ ಎತ್ಕೊಂಡು ಶುರು ಮಾಡುತ್ತಾರೆ ಅರಣ್ಯ ಒತ್ತುವರಿ ಮಾಡೋದು ಕೆರೆಗಳನ್ನೇ ತೊರೆಗಳನ್ನೇ ಅತಿಕ್ರಮಣ ಮಾಡೋದು ಪರಿಸರ ಮಾಲಿನ್ಯ ಮಾಡೋದು ಗುಂಡು ತೋಬುಗಳನ್ನ ಎತ್ಕೊಂಡುದು ನಮ್ಮ ಗುಡ್ಡ ಕಾಡುಗಳಲ್ಲಿ ಮೈನಿಂಗ್ ಮಾಡೋದು ಈ ರೀತಿನಲ್ಲಿ ಯಾವಾಗಲೂ ಈ ಸಮುದಾಯ ಪ್ರಾಪರ್ಟೀಸು ಅಂದ್ರೆ ನಮ್ಮೆಲ್ಲರಿಗೂ ಸೇರೋದು ನಮ್ಮ ಮುಳಭಾಗಲ್ಗೂ ಸೇರುದು ನಮ್ಮ ಕೋಲಾರಿಗೂ ಸೇರುದು ನಮ್ಮ ರಾಜ್ಯ ದೇಶಕ್ಕೂ ಸೇರಿದ ಈ ಸಮುದಾಯಗಳ ಪ್ರಾಪರ್ಟೀಸ್ನು ಕೆಲವರು ಪ್ರಭಾವಿಗಳು ಎತ್ಕೊಂತಾರೆ ಕೆಲವರು ಗೊತ್ತಿಲ್ಲದನ್ನೇ ಎತ್ಕೊಂತಾರೆ ಬಟ್ ನಾವು ಆಸ್ ಎ ಸಮುದಾಯ ಟ್ರಸ್ಟ್ಗಳು ಏನಿದ್ದೀವಿ ಸಮಾಜ ಪಟ್ಟ ಕಾಲೇಜಿದ್ದ ಜನರು ಯಾರಿದ್ದರು ಮತ್ತೆ ಯಾರು ನಾವು ಇಂಟೆಲಿಜೆನ್ಸಿಯಾ ಅಂತ ಹೇಳಿದ್ದೀವಿ ನಾವೆಲ್ಲ ಸೇರ್ಕೊಂಡು ಇದೆಲ್ಲದಕ್ಕೂ ಅರಿವು ಮೂಡಿಸಬೇಕಾಗಿದೆ ಈಗ ತಾವೆಲ್ಲರೂ ನೋಡಿದ್ರಿ ಏನು ಆ ಕೋಲಾರದಲ್ಲಿ ಅರಣ್ಯ ಒತ್ತುವರಿ ಆಗಿದೆ ಅಂತ ಅರಣ್ಯ ಒತ್ತುವರಿನಲ್ಲಿ ಎರಡು ತಾವು ನೋಡಬಹುದು ಅರಣ್ಯ ಅನ್ನೋದು ಸಮಾಜ ಸತ್ತು ಸಾರ್ವಜನಿಕರ ಸತ್ತು ನಮ್ಮೆಲ್ಲರ ಸತ್ತು ನಾವೆಲ್ಲ ನಮ್ಮ ಮುಂದಿನ ಬೀಳಿಗಳು ತಾ ತಾವು ತಮ್ಮ ಮುಂದಿನ ಬೀಳಿಗಳು ಚೆನ್ನಾಗಿ ಇರಬೇಕಂದ್ರೆ ಅರಣ್ಯ ಉಲಿಯಲೆ ಆಕ್ಸಿಜನ್ ಬೇಕು ಮತ್ತೆ ಅರಣ್ಯಗಳಿಂದ ಮಳೆ ಬರಬೇಕು ಮಳೆಯಿಂದ ನೀರು ಬರಬೇಕು ನೀರಿನಿಂದ ರೈತರು ಚೆನ್ನಾಗಿರಬೇಕು ಆದರೆ ಈ ಅರಣ್ಯನು ಕೆಲವರು ಕತ್ತರಿಸಿಕೊಂಡು ಸಪೋಸ್ ಕೋಲಾರದಲ್ಲಿ ನಾವು ತಗೊಂಡ್ನ ಸುಮಾರು ಇಪ್ಪತ್ತು ಲಕ್ಷಷ್ಟು ಜನ ಜನಸಾಮಾನ್ಯರಿದ್ದಾರೆ ಸಾರ್ವಜನಿಕರಿದ್ದಾರೆ ಆದರೆ ಅದರಲ್ಲಿ ಎಷ್ಟು ಜನರು ಒತ್ತುವರಿ ಮಾಡಿಕೊಂಡಿದ್ರೆ ಒಂದು ಸಾವಿರ ಇರ್ಬೋದು ಇಪ್ಪತ್ತು ಲಕ್ಷ ಇಲ್ಲಿದೆ ಇಪ್ಪತ್ತು ಲಕ್ಷ ಅನ್ನೋರು ಒಂದು ಸಮುದಾಯ ಒಂದು ಐನೂರರಿಂದ ಒಂದು ಸಾವಿರ ಅನ್ನಾದ್ರೂ ಇಂಡಿವಿಡುವಲ್ಸ್ ಇಂಡಿವಿಜುವಲ್ಸ್ ನಮ್ಮ ಸಮುದಾಯ ಸುತ್ತ ಎತ್ಕೊಂಡು ನಮ್ಮ ಪರಿಸರಕ್ಕೆ ಮಾಲಿನ್ಯ ಮಾಡಿ ನಮ್ಮ ಮುಂದಿನ ಕೀಳುಗಲಿಕ್ಕೆ ಭವಿಷ್ಯನೆಲ್ಲ ತೊಂದರೆನಲ್ಲಿ ಇಟ್ಟಿದ್ದು ಎಷ್ಟುವರೆಗೀ ನಿಜ ಅದೇ ಕೆಲವರು ಏನೋ ಹೇಳ್ತಾರೆ ಅಯ್ಯೋ ರೈತರಿಗೆ ತೊಂದರೆ ಆಯ್ತು ಅಂಡ್ ರೈತರಿಗೆಲ್ಲ ತೊಂದರೆ ಆಯ್ತು ಇಪ್ಪತ್ತು ಲಕ್ಷ ರೈತರಿದ್ದಾರೆ ಸಾವಿರ ಜನ ಇಪ್ಪತ್ತು ಲಕ್ಷ ಜನರ ಮುಂದಿನ ಕೀಳಿಗಲ ಮತ್ತೆ ಇಪ್ಪತ್ತು ಲಕ್ಷ ಜನ ರೈತರ ಭವಿಷ್ಯಕ್ಕೂ ತೊಂದರೆ ಮಾಡ್ತಾ ಅಂದ್ರೆ ರೈತರು ಇಲ್ಲಿ ಎಲ್ಲಿದ್ದಾರೆ ಅನ್ನೋದು ತಾವೆಲ್ಲರೂ ತಿಳ್ಕೊಂಡು ಬೇಕಾಗಿದೆ ಆದ್ದರಿಂದ ಸಮುದಾಯವಂದ್ರ ಏನು ಇಂಡಿವಿಜುವಲ್ ಅಂದ್ರೆ ಏನು ಸಮುದಾಯ ಯಾವ್ದಾವದ ಕೆಲಸಗಳು ಮಾಡಬೇಕು ತಮ್ಮೆಲ್ಲರಿಗೂ ಗೊತ್ತಿದೆ ಈಗ ನಾವು ಕೇರಳ ತೊರೆಗಲು ಮತ್ತೆ ಇವೆಲ್ಲ ರಕ್ಷಣೆ ಮಾಡಬೇಕಂದ್ರೆ ಒಬ್ಬರು ಶಕ್ತಿ ಸಾಲುದಿಲ್ಲ ವಿ ಡೋಂಟ್ ಅದರಿಂದ ನಾವೇನಾಯಿತು ಎಲ್ಲರೂ ಸೇರ್ಕೊಂಡು ಮಾಡಬೇಕಾಗಿದೆ ಕೆರೆ ಕೆರೆದಲ್ಲಿ ಒಂದು ಹತ್ತು ಜನ ಒತ್ತುವರಿ ಮಾಡಿಕೊಂಡಿದ್ರೆ ಕೆರೆ ಬರದು ತೊರೆಗಳು ಇರ್ತವೆ ಅದಕ್ಕೆ ನೀರು ಬರಲಿಕ್ಕೆ ಬಿಡಲ್ಲ ಆವಾಗ ಎಲ್ಲ ಊರುಗಳು ನಗರಗಳು ಎಲ್ಲ ಮುಳುಗೋಗ್ತವೆ ತಾವೆಲ್ಲರೂ ನೋಡ್ತಾ ಇದ್ವಿ ನಮ್ಮ ಮುಳುಭಾಗದಲ್ಲಿ ಎಷ್ಟು ಕೆರೆಗಳು ಆ ಕೆರೆಗಳು ಬರದು ತೊರೆಗಳು ಇರ್ತವೆ ಆ ತೊರೆಗಳನ್ನೇ ಒತ್ತುವರಿ ಮಾಡ್ಕೊಂತಾರೆ ಅದರ ಮೇಲೆ ಒಂದು ಫ್ಯಾಕ್ಟ್ರಿ ಕಟ್ತಾರೆ ಅಲ್ಲ ಮನೆ ಕಟ್ತಾರೆ ಆದ್ದರಿಂದ ಅದಕ್ಕೆ ನೀರು ಬರುವುದಿಲ್ಲ ಅಲ್ಲಿಂದ ಡೈವರ್ಟ್ ಆಗಿ ಸಿಟಿಗೆ ಬರ್ತದೆ ಸೊ ಆವಾಗ ಏನಾಗ್ತದೆ ನಾವು ಅಲ್ಲಿ ಯಾವ್ದಾವುದು ಮನೆ ಕಟ್ಟಿದ್ರ ಅಥವಾ ಯಾವುದು ಅದನ್ನು ನಾವು ಎತ್ತಲೇಬೇಕು ಅವ್ರನ್ನ ನಾವು ರಿಮೂವ್ ಮಾಡಲೇಬೇಕು ಆವಾಗ ಮಾತ್ರ ನಮ್ಮ ಪರಿಸರ ಕರೆಕ್ಟ್ ಆಗಿ ಇರೋದು ಅದೇ ರೀತಿಯಲ್ಲಿ ಸಾಕಷ್ಟು ಸಮುದಾಯಗಳು ರೋಡು ರಸ್ತೆ ಬದ್ಗೆಲ್ಲು ಎಲ್ಲ ಬದಿಗೆಲ್ಲು ನಾವು ಸುಮ ಸುಪರ್ತಿನಲ್ಲಿ ಇಟ್ಕೊಂಡಿದ್ದೇವೆ ಅಂದರೆ ನಮ್ಮ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಟ್ರಸ್ಟ್ ಅವರು ಸಾಕಷ್ಟು ಎಂಸ್ ಇಟ್ಕೊಂಡು ಮುಂದಕ್ಕೆ ಬಂದಿದ್ದರು ಪರಿಸರ ಬಗ್ಗೆ ಗಿಡ ಗಿಡ ನೆಡಬೇಕು ಅಂತ ಮಕ್ಕಳಿಗೆ ಪರಿಸರ ಬಗ್ಗೆ ಅರಿವು ಮೂಡಿಸೋದು ಮತ್ತು ಸಾಕಷ್ಟು ಕೆರೆಗಳು ಸಾರ್ವಜನಿಕರ ಸುತ್ತುಗಳನ್ನು ರಕ್ಷಣೆ ಮಾಡಬೇಕು ನಲ್ಲಿ ರಕ್ಷಣೆ ಮಾಡೋದಲ್ಲಿ ತಮ್ಮೆಲ್ಲರಿಗೂ ದೇವರು ಸಾಕಷ್ಟು ಶಕ್ತಿ ಕೊಡಬೇಕು ಅಂತ ನಾನು ಹಾರೈಸ್ತೀನಿ ನನಗೆ ಒಂದು ಈ ಒಂದು ಅವಕಾಶ ಕೊಟ್ಟೆ ತಮ್ಮೆಲ್ಲರಿಗೂ ಹೊಂದಿಸ್ತಾ ಈ ಟ್ರಸ್ಟ್ ಒಳ್ಳೇದಾಗಲಿ ಮುಂದೆ ಮುಂದೆ ಹೋಗಲಿ ಮತ್ತೆ ಈ ಟ್ರಸ್ಟ್ ಜೊತೆಗೆ ಇಲಾಖೆ ಅಲ್ಲದೇನೆ ಎಲ್ಲ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಎಲ್ಲ ಯಾವಾಗ್ಲೂ ಕೈ ಜೋಡಿಸ್ತಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ ಎಲ್ಲರಿಗೂ ಧನ್ಯವಾದಗಳು ಜೈ ಹಿಂದ್ ಜೈ ಕರ್ನಾಟಕ